Hi everyone, welcome back to my YouTube classes. In today's class, we are going to study an interesting and a motivational topic, that is success mindset for students. Dear students, as we all know that success is not about talent alone. It's about mindset, discipline and consistent effort. In this video, let's explore the success mindset for students that can change your future. ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮೆಲ್ಲರಿಗೂ ಗೊತ್ತಿದೆ, ಯಶಸ್ಸು ಅನ್ನುವಂಥದ್ದು ಕೇವಲ ಒಂದು ಪ್ರತಿಭೆಯಿಂದ ಬರುವಂಥದ್ದಲ್ಲ, ಅದು ಮನೋಭಾವ, ಶಿಸ್ತು ಮತ್ತು ನಿರಂತರ ಪರಿಶ್ರಮದಿಂದ ಬರುತ್ತದೆ. ಈ ವಿಡಿಯೋದಲ್ಲಿ ನಾವು ನಮ್ಮ ಭವಿಷ್ಯವನ್ನು ಬದಲಾಯಿಸಬಹುದಾದಂಥ ಹಾಗೂ ವಿದ್ಯಾರ್ಥಿಗಳ ಒಂದು ಸಕ್ಸಸ್ನ ಮನೋಭಾವ ಯಾವ ರೀತಿ ಇರಬೇಕು ಅನ್ನೋದರ ಕುರಿತು ಒಂದಿಷ್ಟು ಡೀಟೇಲ್ಡ್ ಇನ್ಫಾರ್ಮೇಷನನ್ನು ತಿಳಿದುಕೊಳ್ಳೋಣ. Let's look at the topic then. Point number 1, believe in yourself. ನಿಮ್ಮ ಸಾಮರ್ಥ್ಯವನ್ನು ನಂಬಿ ಅಂತ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮನ್ನು ನಾವು ನಂಬಿದರೆ ಏನಾದರೂ ಈ ಜಗತ್ತಿನಲ್ಲಿ ದೊಡ್ಡದಾದಂಥ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಹೇಗೆ ಅಂತ ನೋಡೋದಾದರೆ, ಈ ನಮ್ಮ ನಂಬಿಕೆಗೆ ಮೂಲ ಆ್ಯಸ್ ಎ ಸ್ಟೂಡೆಂಟ್ ನನ್ನ ಪುಸ್ತಕಗಳು. ಈ ಪುಸ್ತಕಗಳನ್ನು ನಾನು I should worship. As a Mahatma Gandhiji says that books are my best friends ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿಯವರು ಒಂದು ಕಡೆ ಪುಸ್ತಕಗಳೇ ನನ್ನ ಅತ್ಯುತ್ತಮ ಸ್ನೇಹಿತರು ಅಂತ ಹೇಳ್ತಾರೆ. ಯಾಕಂತಂದರೆ ನಾವು ಸಾಕ್ರೆಟಿಸನ ಒಂದು ವರ್ಡ್ಸನ್ನು ಕೂಡ ನೆನಪಿಸ್ಕೋಬೋದು, ನಾಲೆಜ್ is power. ಆ ಒಂದು ಜ್ಞಾನ ಎಲ್ಲಿಂದ ಬರುತ್ತೆ ಅಂದರೆ ಪುಸ್ತಕಗಳ ಮೂಲಕ ಬರುತ್ತೆ. ಅಂಥ ಪುಸ್ತಕಗಳನ್ನು ನಾವು ನಮ್ಮ ಒಂದು ಸೋರ್ಸ್ ಆಫ್ ಎಂಜಾಯ್ಮೆಂಟ್ ಅಂತ ಮಾಡಿಕೊಂಡಾಗ ಮಾತ್ರ ದೊಡ್ಡದಾಗಿ ಅಚೀವ್ ಮಾಡಲಿಕ್ಕೆ ಸಾಧ್ಯ ಇದೆ. As a student we should plan our studies. Okay, see, ನಮ್ಗೆ ಗೊತ್ತಿದೆ, every great achiever was once student like us. Okay, believe in your potential and then the path will open. ಅಂದರೆ ಇಲ್ಲಿ ಪ್ರತಿ ಮಹಾನ್ ಸಾಧಕನು ಕೂಡ ನಮ್ಮ ನಿಮ್ಮಂತೆಯೇ ಒಬ್ಬ ವಿದ್ಯಾರ್ಥಿಯಾಗಿದ್ದವರೇ. ಓಕೆ, ಅವರು ಕೂಡ ತಮ್ಮ ಸಾಮರ್ಥ್ಯವನ್ನು ನಂಬಿ ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಎಫರ್ಟನ್ನು ಮಾಡಿದ್ದಕ್ಕಾಗಿ ನಮ್ಮ ಮುಂದೆ ಸಾಧಕರಾಗಿದ್ದಾರೆ. Like Doctor APJ Abdul Kalam. See, ಅವರು ಹುಟ್ಟಿ ಬೆಳೆದಂಥ ರೀತಿ ಅದ್ಭುತವಾದದ್ದು. ಒಂದು ತಮಿಳುನಾಡಿನ ಸಣ್ಣ ಬಡ ಕುಟುಂಬದಲ್ಲಿ ಹುಟ್ಟಿದಂಥ ಮಹಾನ್ ವ್ಯಕ್ತಿ ಇವತ್ತು ಜಗತ್ತಿನ ಒಬ್ಬ ವಿಶ್ವಶ್ರೇಷ್ಠ ವಿಜ್ಞಾನಿಯಾಗಿ ಹೊರಹೊಮ್ತಾರೆ ಅಂತಂದರೆ because of his hard work, because of his belief in his potential. Okay, so and not only Dr. APJ Abdul Kalam, here we have Albert Einstein, Thomas Alva Edison. Okay, ಈ ಥಾಮಸ್ ಅಲ್ವಾ ಎಡಿಸನ್ ಅವರು ಇಡೀ ಜಗತ್ತು ಸೂರ್ಯಾಸ್ತ ಆದಮೇಲೆ ಕತ್ಲಲ್ಲಿರ್ತಾ ಇತ್ತು, ಆದರೆ ಇಡೀ ಜಗತ್ತು ರಾತ್ರಿಯಾದರೂ ಕೂಡ ಬೆಳಕಲ್ಲಿ ಇರುವಂತೆ ಮಾಡಿದ್ದು ಥಾಮಸ್ ಅಲ್ವಾ ಎಡಿಸನ್ ಅವರು. Because of his potential, because of his continuous efforts in his studies. Okay, then point number 2, Set your goals clear. ನಮ್ಮ ಗುರಿ ಉದ್ದೇಶಗಳು ಸ್ಪಷ್ಟವಾಗಿರಬೇಕು. ನಾನು ಮುಂದೆ ಏನಾಗಬೇಕು ಅನ್ನೋದನ್ನು ನಿರ್ಧರಿಸಿ ಗುರಿಗಳನ್ನು ಸೆಟ್ ಮಾಡಿ ನಾನು ವರ್ಕ್ ಮಾಡಬೇಕು ಅಂತ. ಲೈಕ್ ಸಿ, ನಾವು we will start planning our future. ನಾನು ಏನಾಗಬೇಕು ಅಂತ ಗುರಿ ಉದ್ದೇಶಗಳನ್ನು ಸ್ಪಷ್ಟವಾಗಿ ಬರಿತಾ ಹೋಗಬೇಕು. Okay, don't say I will study hard. Instead you can decide that I will complete 2 chapters or 1 chapter or a particular topic today completely and I will try to understand it. ಅಂದರೆ ನಾನು ಇವತ್ತು ತುಂಬ ಓದ್ತೇನೆ, ಅದನ್ನೆಲ್ಲವನ್ನು ಮುಗಿಸ್ಬಿಡ್ತೇನೆ ಅಂತ ಮನೋಭಾವನೆಯಿಂದ ಓದಬಾರ್ದು. ಅದರ ಬದಲಾಗಿ ಇಂದು ನಾನು ಒಂದು ಅಥವಾ ಎರಡು ಪಾಠಗಳನ್ನು ಸಂಪೂರ್ಣವಾಗಿ 100% ಕಾನ್ಸಂಟ್ರೇಷನ್ ಕೊಟ್ಟು ಓದಿ ಅರ್ಥೈಸ್ಕೊಳ್ತೀನಿ ಅನ್ನೋ ಒಂದು ಭಾವನೆಯನ್ನು ನಿರ್ಧರಿಸಬೇಕು. ಇವತ್ತಿನ ಈ ಗುರಿ ಮುಂದೆ ನಮ್ಮನ್ನು ಒಂದು ದೊಡ್ಡ ಸಾಧನೆಯೆಡೆಗೆ ಕರೆದುಕೊಂಡು ಹೋಗಲಿಕ್ಕೆ ಪ್ರೇರಣೆಯಾಗುತ್ತೆ ಅನ್ನೋದನ್ನು ನಾವು ಮರಿಬಾರ್ದು ಅಂತ. Then point number 3, time management, ಸಮಯದ ನಿರ್ವಹಣೆ. ನಮಗೆಲ್ಲರಿಗೂ ಗೊತ್ತಿದೆ ನೋಡಿ, time is more precious than money ಅಂತ. ಇಲ್ಲಿ ನಾನು ಹಣವನ್ನು ಕೊಟ್ಟು ಬೇರೆ ಏನೆಲ್ಲ ಕೊಂಡ್ಕೊಳ್ಬೋದು, ಆದರೆ ಕಳೆದು ಹೋದಂಥ ಸಮಯವನ್ನು ಮಾತ್ರ ವಾಪಸ್ಸು ಅದನ್ನು ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಮಹತ್ವವನ್ನು ಅರಿತು ಅದರ ಒಂದು ಇಂಪಾರ್ಟೆಂಟನ್ನು ತಿಳಿದುಕೊಂಡು ನಾನೇನು ಮಾಡಬೇಕು ಅಂತಂದರೆ ನನ್ನ ಯೋಜನೆಗಳನ್ನು ಮಾಡಿ ಅಧ್ಯಯನ ಮಾಡಬೇಕು. ಸೊ ಈ time is more valuable than money. Plan your day, avoid distractions and study when your mind is fresh. ಅಂದರೆ ಇಲ್ಲಿ ಸಮಯವು ಹಣಕ್ಕಿಂತ ಅಮೂಲ್ಯವಾದುದಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ನಾವು ನಮ್ಮ ದಿನವನ್ನು ಯೋಚಿಸಬೇಕು. ಯೋಚಿಸಿ ಜೊತೆಗೆ ನಮ್ಮ ಒಂದು ಡಿಸ್ಟ್ರಾಕ್ಷನ್ಗೆ ಒಳಗಾಗಬಾರ್ದು. ಓದುವಂಥ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಘಟನೆಗಳಿಂದ ನಾವು ಏನು ಮೈಂಡನ್ನು ಡಿವಿಯೇಟ್ ಮಾಡ್ಕೋತೀವಿ, ಅದು ಆಗಬಾರ್ದು ಅಂತ ಅದನ್ನು ಅವಾಯ್ಡ್ ಮಾಡಬೇಕು. ಜೊತೆಗೆ ಯಾವಾಗಲೂ ನಮ್ಮ ಮನಸ್ಸನ್ನು ನಾವು ಒಂದು ಫ್ರೆಶ್ ಮೂಡಲ್ಲಿ ಇಡಲಿಕ್ಕೆ ಪ್ರಯತ್ನಪಟ್ಟು ಅಧ್ಯಯನ ಮಾಡಿದರೆ definitely the success will be ours. Point number next. So point number 4, discipline over motivation. See, ಪ್ರತಿಯೊಂದು ಒಂದು ಸಕ್ಸಸ್ನ ಹಿಂದೆ ಒಂದು ಡಿಸಿಪ್ಲಿನ್ ಇರಲೇಬೇಕು, ಮೋಟಿವೇಶನ್ ಇರಲೇಬೇಕು ಅಂತ. ಸಿ, ಅದಕ್ಕೆ ಒಂದು ಕಡೆ ಸರ್ ಎಂ ವಿಶ್ವೇಶ್ವರಯ್ಯನವರು ಹೇಳ್ತಾರೆ, ಅವರು ಎಷ್ಟು ಡಿಸಿಪ್ಲಿನ್ಡ್ ಆಗಿದ್ರು ಅಂದರೆ just you observe his personality. ಅವ್ರು ಹಾಕಿಕೊಳ್ತಕ್ಕಂಥ ಬಟ್ಟೆ, ಅವರು shoes, everything was perfect and very neat. So ಹಾಗೆ discipline plays a major role in our success. ನಮ್ಮ ಒಂದು ಸಕ್ಸಸ್ಸಲ್ಲಿ ಅತಿ ಹೆಚ್ಚು ಪ್ರಭಾವವನ್ನು ಒಳಪಡಿಸೋದು ಯಾವುದು ಅಂತಂದರೆ ಡಿಸಿಪ್ಲಿನ್. ಸೊ ಆ ಶಿಸ್ತು ನಮ್ಮಲ್ಲಿ ಇರಬೇಕು ಅಂತ. ಹೇಗೆ ಅಂತ ನೋಡೋದಾದರೆ, See, while studying, ನಾವು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಪ್ಲ್ಯಾನ್ ಇರಬೇಕು. Okay, motivation may fade, but discipline stays. ಅಂದರೆ even if you don't feel like studying, sit for 15 minutes or 10 minutes or half an hour. See, ಕೆಲವೊಂದು ಸರಿ ನಾನು ಓದಬೇಕು ಅಂತ ಕೂತ್ಕೊಳ್ತೀನಿ, ಆಗೋದಿಲ್ಲ. ಆದರೆ ಶಿಸ್ತಿನಿಂದ ಕೆಲವು ಸಮಯವನ್ನು ಮೊದಲು ನಾವು ಪುಸ್ತಕದೊಂದಿಗೆ ಕಳೀಲಿಕ್ಕೆ ಪ್ರಯತ್ನಿಸಬೇಕು. ಸೊ ಪ್ರತಿದಿನ ನೀನು ಪುಸ್ತಕಗಳನ್ನು ಇಟ್ಕೊಂಡು ಪ್ರತಿದಿನ ಅದನ್ನು ಓದಿ ಅರ್ಥೈಸ್ಕೊಳ್ಳೋ ಪ್ರಯತ್ನ ಮಾಡಿದರೆ, ಆ ಶಿಸ್ತನ್ನು ರೂಢಿಸ್ಕೊಂಡ್ರೆ, automatically we will develop the habit of reading books. ಅಂದರೆ ಇಲ್ಲಿ ಪುಸ್ತಕಗಳನ್ನು ಓದುವಂಥ ಒಂದು ಹವ್ಯಾಸ ತನ್ನಿಂತಾನೇ ನಮ್ಮಲ್ಲಿ ಪ್ರಾರಂಭವಾಗುತ್ತೆ. ಇದು ನಮ್ಮನ್ನು ಸಕ್ಸಸ್ಸಿನೆಡೆಗೆ ಕರೆದುಕೊಂಡು ಹೋಗಲಿಕ್ಕೆ ಬಹಳ ಸಹಾಯಕವಾಗುತ್ತೆ ಅನ್ನುವಂಥ ಅಂಶವನ್ನು ನಾವು ಗಮನದಲ್ಲಿಡಬೇಕು ಅಂತ. Next point number, <coughs> okay, next one is point number 5, that's learn from failures. ನಾವು ವೈಫಲ್ಯದಿಂದ ಕಲಿಬೇಕು. ಸೊ ಒಂದೇ ಸರ್ತಿ ಎಲ್ಲರಿಗೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಅದಕ್ಕೆ ಹೇಳ್ತಾರೆ, "Rome was not built in a day" ಅಂತ. ಸೊ ನಾವು ಒಂದೇ ಪ್ರಯತ್ನದಲ್ಲಿ, ಮೊದಲ ಪ್ರಯತ್ನದಲ್ಲಿಯೇ ಸಫಲತೆಯನ್ನು ಸಿಗಲಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದ್ದಾವೆ ನಮ್ಮ ಜೊತೆ. Let's look at that one. See, Doctor APJ Abdul Kalam once he said that a failure is not the end, it's a lesson. What we learn from Dr. APJ Abdul Kalam's life is he failed many times. Of course, when they were testing the missiles, okay, fail ಆದಂಥ ಸಂದರ್ಭದಲ್ಲಿ he took it as a positive. Okay, then later he became the missile man of India. ಅಂದರೆ ಇಲ್ಲಿ ಒಬ್ಬ ಡಾಕ್ಟರ್ APJ Abdul Kalam ಅವರು ಕೂಡ ತಮ್ಮ ಒಂದು ಮಿಷನ್ನಿನ ಯೋಜನೆಯ ಮೊದಲ ಪ್ರಯತ್ನದಲ್ಲಿ ವಿಫಲವಾಗ್ತಾರೆ. ಅದನ್ನು ಸವಾಲಾಗಿ ಸ್ವೀಕರಿಸ್ತಾರೆ. And he says that it is the first step of success ಅಂತ. Okay, failure is the first of success ಅಂತ ತಿಳ್ಕೊಂಡು ಮತ್ತೆ ನಿರಂತರ ಪ್ರಯತ್ನ ಮಾಡಿ ಅದರಿಂದ ಮುಂದೆ ಏನಾಗ್ತಾರೆ? ದೊಡ್ಡ ಭಾರತದ ಒಬ್ಬ ಕ್ಷಿಪಣಿ ಮನುಷ್ಯರಾಗಿ ಫೇಮಸ್ ಆಗ್ತಾರೆ, ಪ್ರಸಿದ್ಧಿಯನ್ನಾಗ್ತಾರೆ. See, these are the examples before us and these are the great persons before us. We should take such inspiration from the great personalities. Then point number 6, stay positive and choose friends wisely. This is a very crucial and very important point. Why? Because, see, your mindset will decide what you are going to become in future. ನಾನು ಯಾವಾಗಲೂ ಒಂದು ಸಕಾರಾತ್ಮಕವಾಗಿರಬೇಕು, ಜೊತೆಗೆ ನನ್ನ ಸುತ್ತಮುತ್ತಲಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಆ ಪಾಸಿಟಿವ್ ಥಿಂಕಿಂಗಲ್ಲೇ ಇರಬೇಕು, ಅಂಥವರ ಜೊತೆ ನಾನಿರಬೇಕು ಅಂತ. Okay, see, we can judge, we can say personality of a person by looking at his friends ಅಂತ. ನಾವು ಒಬ್ಬ ವ್ಯಕ್ತಿ ಹೇಗಿದ್ದಾನೆ ಅಂತ ಆ ವ್ಯಕ್ತಿಯನ್ನು ನೋಡೋದು ಬೇಡ, ಅವನ ಸ್ನೇಹಿತರನ್ನು ನೋಡಿ ಆ ವ್ಯಕ್ತಿ ಹೇಗಿದ್ದಾನೆ ಅಂತ ಕೂಡ ಜಡ್ಜ್ ಮಾಡ್ಬೋದು. ಹಾಗೆ ಸದಾ ನಾನು ಆ ಪಾಸಿಟಿವ್ ಅಟಿಟ್ಯೂಡ್ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ಇರಬೇಕು ಅಂತ. ಸೊ ಅಂದಾಗ ಮಾತ್ರ ನಾನು ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೋಬೋದು. ಹೇಗೆ ಅಂತಂದಾದರೆ, ಸಿ, ವೈಲ್ ರೀಡಿಂಗ್ ನಾನು ಓದ್ತಾ ಇರ್ತೀನಿ, ನನ್ನ ಸ್ನೇಹಿತರಿರ್ತಾರೆ, ಅವರು ಎನ್ಕರೇಜ್ ಮಾಡೋರಾಗಿರ್ತಾರೆ, ನಮ್ಮನ್ನು ಒಂಥರ ಡ್ರ್ಯಾಗ್ ಮಾಡೋರು ಇರಬಾರ್ದು. So surround ourself with positive people, avoid those who say you can't. ಈಗ ಭಾಳಷ್ಟು ಜನ ಅದು ನಿನ್ನಿಂದ ಆಗೋದಿಲ್ಲ ಅಂತ ನಮ್ಮನ್ನು ಕಾಲು ಎಳೆಯೋರೇ ಇರ್ತಾರೆ. They will try to pull our legs, but we should not worry about that. Ignore them, just you ignore them. A positive circle beats a positive mind. So ನನ್ನ ಸುತ್ತಮುತ್ತ ಸಕಾರಾತ್ಮಕ ವ್ಯಕ್ತಿಗಳಿದ್ದರೆ ನಾನು ಕೂಡ ಅವರಿಂದ ಒಂದು ಎನ್ಕರೇಜ್ಮೆಂಟನ್ನು ಪಡೆದುಕೊಂಡು ಓದಲಿಕ್ಕೆ, ಸಾಧನೆ ಮಾಡಲಿಕ್ಕೆ ನನಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಸಕಾರಾತ್ಮಕ ವ್ಯಕ್ತಿಗಳಿಂದ ಇರೋದ್ರಿಂದ ನಾನು ನನ್ನ ಒಂದು ಮನಸ್ಸನ್ನು ಒಳ್ಳೆಯದ ಕಡೆಗೆ ರಚಿಸ್ಕೊಳ್ಬೋದು, ಕನ್ಸ್ಟ್ರಕ್ಟಿವ್ ಆಗಿ ವರ್ಕ್ ಮಾಡ್ಬೋದು ಅನ್ನುವಂಥದ್ದನ್ನು ಕಲಿಬೋದು ಅಂತ. Then point number 7, health is wealth. As we all know that health is everything. If you have wealth but you don't have health, what will you do then? You won't enjoy the entire life. ಅಂದರೆ ಇಲ್ಲಿ ಆರೋಗ್ಯವೇ ಸಂಪತ್ತು, ಆರೋಗ್ಯವೇ ಭಾಗ್ಯ ಅಂತ. ಇವತ್ತು ನನ್ನಷ್ಟು ಸಾಕಷ್ಟು ದುಡ್ಡಿದೆ, ಆದರೆ ಆರೋಗ್ಯನೇ ಇಲ್ಲ ಅಂದರೆ ಅದನ್ನು ನಾವು ಅನುಭವಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ಅಂಶವನ್ನು ನೆನಪಿನಲ್ಲಿ ಅಥವಾ ಗಮನದಲ್ಲಿಟ್ಕೊಂಡು ನಾವು ಪ್ರತಿದಿನ ಯೋಗ ಆಗಿರ್ಬೋದು, ಲೈಟ್ ಎಕ್ಸಸೈಸಸ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು ಮಾಡೋದ್ರಿಂದ ಮನಸ್ಸಿನ ಏಕಾಗ್ರತೆಯನ್ನು ನಾವು ಹೆಚ್ಚಿಸ್ಕೋಬೋದು. See, a sharp mind lives in a healthy body. Okay, and sleep well, eat well and exercise regularly. See, the great patriotic monk of India, Swami Vivekananda, said that a sound mind in a sound body ಅಂತ. ನಮ್ಮೆಲ್ಲರಿಗೂ ಗೊತ್ತು, ಭಾರತದ ಒಬ್ಬ ಶ್ರೇಷ್ಠ ಸಂತ ಸ್ವಾಮಿ ವಿವೇಕಾನಂದರು ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ನೆಲೆಸಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಅರ್ಥೈಸ್ಕೊಂಡು ನಾನು ಕೂಡ ಅಂಥ ಒಂದು ಸದೃಢವಾದ ಆರೋಗ್ಯ ಜೊತೆಗೆ ಒಂದು ಹೆಲ್ದಿ ಮೈಂಡನ್ನು ಕೂಡ ನಾನು ಡೆವಲಪ್ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅಂತ ತಿಳ್ಕೊಬೇಕು. Then point number 8, consistency is the key. See, ನಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಆ ಕನ್ಸಿಸ್ಟೆನ್ಸಿ ಅಂದರೆ ನಿರಂತರತೆ ಇರಬೇಕು, ಪ್ರತಿದಿನ ನಾನು ಕೆಲಸ ಮಾಡಬೇಕು ಅನ್ನುವಂಥದ್ದು ನನ್ನ ಒಂದು ಆ್ಯಸ್ ಎ ಸ್ಟೂಡೆಂಟ್ ನಾನು ಪ್ರತಿದಿನ ಅಭ್ಯಾಸ ಮಾಡಲೇಬೇಕು, ಆ ಒಂದು ಪ್ರಿನ್ಸಿಪಲ್ನನ್ನು ಅಡಾಪ್ಟ್ ಮಾಡ್ಕೋಬೇಕು ಅಂತ.
Like, see, when you sit with your friends, ನೋಡಿ, ಟೈಮ್ ಹೋಗ್ತಾನೆ ಇರ್ತದೆ, but small daily progress leads to a big success. ಅಂದರೆ habits create success, not miracles. ನಾನು ನನ್ನ ಒಂದು ಹ್ಯಾಬಿಟ್ ಏನಿದೆ ಓದುವಂಥದ್ದು, ನನ್ನ ಸ್ನೇಹಿತರೊಟ್ಟಿಗೆ ಕೂಡಿ ನನ್ನ ಆ ಡೌಟ್ಗಳನ್ನು ಪರಿಹರಿಸಿಕೊಂಡು ನನ್ನ ಫ್ಯೂಚರ್ ಬಗ್ಗೆ ಸದಾ ನಾನು ಯೋಚನೆ ಮಾಡುತ್ತಾ, ಗೋಲ್ ಬಗ್ಗೆ ಯೋಚನೆ ಮಾಡ್ತಾ, ಗುರಿಯನ್ನು ಮುಟ್ಟಬೇಕು ಅಂತ ಯೋಚನೆ ಮಾಡ್ತಾ ಪ್ರತಿದಿನ ನಾನು ಅಭ್ಯಾಸ ಮಾಡ್ತಾ ಸಾಗಿದರೆ definitely success will be yours. Okay, so ಈ ಪಾಯಿಂಟನ್ನು ಮನದಲ್ಲಿಟ್ಕೊಂಡ್ರೆ ಕೊನೆಗೆ ಆದ್ದರಿಂದ so students, remember, the formula is very simple to get the success. Okay, ಏನು ಮಾಡಬೇಕು? ರೈಟ್ ಮೈಂಡ್ಸೆಟ್ ಇರಬೇಕು, ಸ್ಮಾರ್ಟ್ ವರ್ಕ್ ಮಾಡಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಇಷ್ಟಿದ್ರೆ ಡೆಫಿನೆಟ್ಲಿ ಸಕ್ಸಸ್ is yours. ಅಂದರೆ believe in yourself and success will follow you ಅಂತ. ಓಕೆ, ಸೊ ಈ ಥರದ ಒಂದಿಷ್ಟು ಮೋಟಿವೇಶನಲ್ ಕೋಟ್ಸ್ ಕೂಡ ನಮ್ಮ ಮುಂದೆ ಇದ್ದಾವೆ. See, the future belongs to those who prepare for it today. Okay, and success is the sum of small efforts repeated day in and day out. Okay, success ಅನ್ನುವಂಥದ್ದು ದಿನಂಪ್ರತಿ ಪುನಃ ಪುನಃ ಮಾಡಿದ ಸಣ್ಣ ಒಂದು ಪ್ರಯತ್ನಗಳ ಮೊತ್ತವಾಗಿದೆ ಅಂತ ಹೇಳ್ಬೋದು. And see, don't watch the clock, do what it does, keep going. ನಾವು ಗಡಿಯಾರವನ್ನು ನೋಡ್ತಾ ಕುಳಿತುಕೋಬಾರ್ದು, ಬದಲಾಗಿ ಅದು ಏನನ್ನ ಮಾಡ್ತಾ ಇದೆ ಅದೇ ರೀತಿ ನನ್ನ ಕೆಲಸ ಇರಬೇಕು ಅಂತ. Okay, then failure is simply the opportunity to begin again, this time more intelligently ಅಂತ. ಸಿ, ಫೇಲ್ಯೂರ್ ಆಗುವಂಥದ್ದು ಅದು ನಮ್ಮನ್ನು ಮತ್ತೆ ಪ್ರಾರಂಭಿಸಲು ಅಂತ ತಿಳ್ಕೊಂಡು, ಮತ್ತೆ ನಾನು ಪ್ರಾರಂಭಿಸಲು ಇರ್ತಕ್ಕಂಥ ಒಂದು ಒಳ್ಳೆಯ ಅವಕಾಶ ಅಂತ ತಿಳ್ಕೊಂಡಾಗ ಮಾತ್ರ ಈ ಬಾರಿ ನಾನು ಹೆಚ್ಚು ಬುದ್ಧಿವಂತಿಕೆಯಿಂದ ಕೆಲಸ ಮಾಡುವಂಥದ್ದು. Then believe you can and you are half way there. ಅಂದರೆ ನೀನು ಮಾಡ್ಬೋದು ಅಂತ ನಂಬು, ಆಗಲೇ ನೀನು ಅರ್ಧ ದಾರಿಯನ್ನು ಮುಗಿಸಿದ್ದೀಯಾ ಅಂತ. I think we might have all heard that well begun is half done ಅಂತ. ಓಕೆ, ನಿನ್ನ ಪ್ರಾರಂಭ ಚೆನ್ನಾಗಿದ್ದರೆ ನೀನು ಆ ಒಂದು ಟಾಸ್ಕಲ್ಲಿ ಅರ್ಧ ಗೆದ್ದಂತೆಯೇ ಅಂತ ಹೇಳ್ಬೋದು. So discipline is the bridge between goals and accomplishment ಅಂತ. ಇಲ್ಲಿ ಶಿಸ್ತು ಅನ್ನುವಂಥದ್ದು ಗುರಿ ಮತ್ತು ಸಾಧನೆಗಳ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡುತ್ತೆ. So ultimately, see, there are so many examples before us. See, Sachin Tendulkar, okay, Virat Kohli, Doctor APJ Abdul Kalam, Sir C.V. Raman, Sir M. Visvesvaraya. See, ಅವರೆಲ್ಲ discipline, dedication and determination. Okay, ಶಿಸ್ತು ಇತ್ತು, ದೃಢ ಸಂಕಲ್ಪ ಇತ್ತು, then they achieved like anything. So keeping that in mind, great things never come from comfort zones. So ಮಹಾನ್ ಸಾಧನೆಗಳು ಎಂದಿಗೂ ಆರಾಮದವಾಗಿ ಬರೋದೇ ಇಲ್ಲ ಅವು. ಅದರ ಹಿಂದೆ ಒಂದು ದೊಡ್ಡ ಸ್ಟ್ರಗಲ್ ಇರುತ್ತೆ, ಸೊ ಹಾರ್ಡ್ಶಿಪ್ಸ್ ಇರುತ್ತೆ. ಅವೆಲ್ಲವನ್ನ we should pass, we should encounter all the challenges to get the success ಅಂತ. So believe in yourself, the success will follow you. ನಿನ್ನನ್ನು ನೀನೇ ನಂಬು, ಯಶಸ್ಸು ನಿನ್ನ ಹಾದಿಯನ್ನು ಹಿಡಿಯುತ್ತದೆ ಅಂತ ಹೇಳ್ತಾ, ಸೊ ಕೊನೆಗೆ, as you all know that right mindset, smart work, consistency is equal to success ಅನ್ನುವಂಥದ್ದನ್ನು ಅರ್ಥೈಸ್ಕೊಂಡು, so start working today itself and don't waste your time. The time is very precious than money ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದಿಷ್ಟು I tried my best to give you the tips which help you to shape your personality and get success. ಇದಿಷ್ಟು ನಾನು ಒಂದು ಸಕ್ಸಸ್ಸನ್ನು ಪಡಿತಕ್ಕಂಥ ಫ್ಯೂ ಪಾಯಿಂಟ್ಸನ್ನು ನಿಮ್ಮ ಜೊತೆಗೆ just I shared. If you like the video, please subscribe, like, comment and share the video with your friends. Till then, take care. Thank you.